ಈ ಮೂಲಕ ನಾನು ಹುಸ್ಕೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಮತ್ತಳ್ಳಿ ಗ್ರಾಮದ ಸರ್ಕಾರಿ ಜಾಗ ಸರ್ವೆ ನಂಬರ್ ನಲವತ್ತು ಮತ್ತು ನಲವತ್ತ ಎರಡರಲ್ಲಿ ಸುಮಾರು ಸರ್ಕಾರಿ ಜಾಗ ಇದೆ. ಆ ಜಗನ ಜಾಗವನ್ನು ಅನಧಿಕೃತವಾಗಿ ಕಬಳಿಸಲು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನನಗೆ ಸಿಕ್ಕಿದೆ. ಆಮೇಲೆ ಇದು ರೆಕಾರ್ಡು ನಾನು ಸಹ ಕಲೆಕ್ಟ್ ಮಾಡಿದ್ದೀನಿ ಸಂಬಂಧಪಟ್ಟ ಕಚೇರಿಯಿಂದ, ಸಂಬಂಧಪಟ್ಟ ಅಧಿಕಾರಿಗಳಿಂದ. ಈ ಮೂಲಕ ನಾನು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯಮಾಡಿ ಯಾರು ಪ್ರಯತ್ನ ಪಡ್ತಾ ಇದ್ದೀರಾ, ಇದು ವ್ಯರ್ಥ ಪ್ರಯತ್ನ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಮತ್ತಳ್ಳಿಯ ಸರ್ವೆ ನಂಬರ್ ನಲವತ್ತು ಮತ್ತು ನಲವತ್ತೆರಡರ ಸರ್ಕಾರಿ ಜಾಗವನ್ನು ಕಬಳಿಸಲಿಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವ ಅಟ್ಲೀಸ್ಟ್ ಏನೇ ಇರಲಿ ಆ ಸರ್ಕಾರಿ ಜಾಗನ ವಶಕ್ಕೆ ತಗೊಂಡು, ನಮ್ಮಲ್ಲಿ ತುಂಬ ಬಡವರಿದ್ದಾರೆ. ಮತ್ತಳ್ಳಿ ಗ್ರಾಮ, ನರಸೀಪುರ ಗ್ರಾಮ, ತೊರೆನಾಗಸಂದ್ರ, ಆಮೇಲೆ ಒಂದ್ಸಂದ್ರ, ಆಮೇಲೆ ಹುಸ್ಕೂರಲ್ಲಿ ಬಡವರುಗಳಿಗೆ ನಿವೇಶನ ಮಾಡಿ ಸಣ್ಣ ಸಣ್ಣ ಸೈಟು, ಜಾಸ್ತಿ ಬೇಡ, ಹದಿನೈದು ಇಪ್ಪತ್ತು, ಹದಿನೈದು ಮೂವತ್ತು ಸರ್ಕಾರಿ ಜಾಗನ ತಗೊಂಡು ಅವ್ರಿಗೆ ಪಾಪ ಅಮಾಯಕರಿಗೆ, ಬಡವರಿಗೆ ಸಹಾಯ ಆಗಲಿ. ಅದು ಬಿಟ್ಟು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅವರ ನನಗೆ ಸಂಪೂರ್ಣ ಮಾಹಿತಿ ಇದೆ, ಬಟ್ ಅವ್ರ ಹೆಸರುಗಳೆಲ್ಲ ನಾನು ಹೇಳಕ್ಕೆ ಇಷ್ಟಪಡಲ್ಲ. ದಯಮಾಡಿ ಈಗಲೇ ಹೇಳ್ತಾ ಇದ್ದೀನಿ, ಆ ಒಂದು ವ್ಯರ್ಥ ಪ್ರಯತ್ನ ಮಾಡ್ದಲೆ ಇಲ್ಲಿಗೆ ಫುಲ್ ಸ್ಟಾಪ್ ಹಾಕಿ. ಇಲ್ಲಾಂದರೆ ನಾವು ಇದ್ರ ವಿರುದ್ಧ ನಾನು ವೈಯಕ್ತಿಕವಾಗಿ ನಾನು ಉಗ್ರವಾದ ಜನರ ಬೆಂಬಲದೊಂದಿಗೆ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾನು ರೆಡಿ ಆಗ್ತಾ ಇದ್ದೀನಿ. ನಾನು ದಾಖಲೆಗಳು ಸಂಗ್ರಹಿಸ ಸಂಗ್ರಹ ಮಾಡಿದ್ದೀನಿ. ಈ ಮೂಲಕ ಅವ್ರಿಗೆ ಎಚ್ಚರಿಕೆ ಅಂತಲೇ ಈ ಒಂದು ಈ ಒಂದು ವಾಹಿನಿ, ನಮ್ಮ ಜನಶಕ್ತಿ ವಾಹಿನಿ ಮುಖಾಂತರ ಅವ್ರಿಗೆ ಎಚ್ಚರಿಕೆಯ ಒಂದು ಕರೆ ಕೊಡ್ತಾ ಇದ್ದೀನಿ ಅಂತ ಅವರಾದರೂ ಭಾವಿಸ್ಕೋಬೇಕು. ಈ ಒಂದು ವಿಷಯವನ್ನು ತಿಳ್ಕೊಂಡು ದಯವಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡಿ.
ಈಗ ಎಷ್ಟು ಎಕರೆ ಇರೋದು ಸರ್ ಅದು ಸರ್ವೆ ನಂಬರ್ ನಲ್ವತ್ತು?
ಸುಮಾರಿದೆ, ಸುಮಾರು ಜಾಗ ಇದೆ ಸರ್ಕಾರಿ ಜಾಗ. ಅದರಲ್ಲಿ ಕೆಲವು ಏನೋ ಸ್ಮಶಾನಕ್ಕೆ ಬರೆದಿದ್ದಾರೆ ನಮ್ಮ ಮಾನ್ಯ ಸನ್ಮಾನ್ಯ ನಮ್ಮ ಶಾಸಕರು. ಕೆಲವು ಏನೋ ಸ್ಟೇಡಿಯಂ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು, ಅದೇನೋ ವ್ಯತ್ಯಾಸ ಆಗಿದೆ.
ಹಾಂ.
ಆಮೇಲೆ ಇದು ಈಗ ನನ್ನ ಗಮನಕ್ಕೆ ಬಂದಿರೋದು ಸುಮಾರು ನಾಲ್ಕು ಎಕರೆ ಚಿಲ್ಲರೆ ಜಾಗನ ಕೆಲವರು ಏನೋ ಬೋಗಸ್ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿದ್ದಾರೆ. ಆಲ್ರೆಡಿ ಅದನ್ನು ಪ್ರಿಪೇರ್ ಮಾಡ್ಕೊಂಡು ಬಂದಿರೋದು ನನ್ನ ಹತ್ರ ಮಾಹಿತಿ ಇದೆ. ನನ್ನ ಸಂಪೂರ್ಣ ರೆಕಾರ್ಡು ನಾನು ಸಂಗ್ರಹ ಮಾಡಿದ್ದೀನಿ.
ಹ್ಞೂ.
ದಯವಿಟ್ಟು ಇದನ್ನ ಈವನ್ ಶಾಸಕರ ಗಮನಕ್ಕೂ ತರ್ತಾ ಇದ್ದೀನಿ ಈ ಮುಖೇನ. ಆಮೇಲೆ ಕೆಲವು ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷ ಹುಸ್ಕೂರು ಪಂಚಾಯತಿ ಲಿಮಿಟ್ಸ್ ಬರುತ್ತೆ ಮತ್ತಳ್ಳಿ ಗ್ರಾಮ, ಅಧ್ಯಕ್ಷರ ಗಮನಕ್ಕೂ ತರ್ತಾ ಇದ್ದೀನಿ, ಪಂಚಾಯತಿ ಅಧ್ಯಕ್ಷರ ಗಮನಕ್ಕೆ ತರ್ತಾ ಇದ್ದೀನಿ. ಆಮೇಲೆ ಸಂಬಂಧಪಟ್ಟ ತಹಸೀಲ್ದಾರ್ಗೂ ಗಮನಕ್ಕೆ ತರ್ತಾ ಇದ್ದೀನಿ, ಎ ಸಿಗಳು ಉಪವಿಭಾಗಾಧಿಕಾರಿ ಗಮನಕ್ಕೂ ತರ್ತಾ ಇದ್ದೀನಿ, ಮಾನ್ಯ ಡಿ ಸಿ ಅವರ ಗಮನಕ್ಕೂ ತರ್ತಾ ಇದ್ದೀನಿ. ದಯಮಾಡಿ ಈ ಒಂದು ಮೂರು ಎಕರೆ ಇಪ್ಪತ್ತು ಗುಂಟೆನ ನಾಲ್ಕು ಎಕರೆ ಚಿಲ್ಲರೆ ಏನು ಜಾಗ ಇದೆ ಅದು ಬೋಗಸ್ ಆಗ್ತಾ ಇದೆ. ದಯಮಾಡಿ ಈವನ್ ನಾನು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಸಾಹೇಬ್ರ ಹತ್ರನೂ ನಾನು ಅರ್ಜಿ ತಗೊಂಡೋಗಿ ಕೊಡ್ತಾ ಇದ್ದೀನಿ. ಈ ಒಂದು ಜಾಗನ ಆ ಪಟ್ಟಭದ್ರ ಹಿತಾಸಕ್ತಿಗಳು ಏನು ಗೋಲ್ಮಾಲ್ ಮಾಡಿ ಕಬಳಿಸಬೇಕು ಅನ್ನೋ ಹುನ್ನಾರ ನಡೀತಾ ಇದೆ, ಅದನ್ನು ಇಲ್ಲಿಗೆ ಫುಲ್ ಸ್ಟಾಪ್ ಹಾಕಿ ಬಡವರಿಗೆ ನಿವೇಶನವಾಗಿ ಹಂಚಿ ಅಂತ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ.
ಈಗ ಅದು ಸರ್ಕಾರಿ ಜಾಗ ಅಂತ ನಿಮ್ಮ ಹತ್ರ ಪಕ್ಕಾ ದಾಖಲೆ ಇದೆಯಾ?
ಪಕ್ಕ ದಾಖಲೆ ಇದೆ, ಪಕ್ಕ ದಾಖಲೆ ಇದೆ, ಸರ್ಕಾರಿ ಜಾಗ ಅಂತ ಪಕ್ಕ ದಾಖಲೆ ಇದೆ.
ಹಾಂ.
ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ನ ಫ್ಯಾಬ್ರಿಕೇಟ್ ಮಾಡಿಬಿಟ್ಟು ಪ್ರಿಪೇರ್ ಮಾಡಿದ್ದಾರೆ ಡಾಕ್ಯುಮೆಂಟ್.
ಹಾಂ, ಈ ಹಿಂದಿನಿಂದಲೂ ಸರ್ಕಾರಿ ಜಾಗನೇ ಅದು?
ಈ ಹಿಂದಿನಿಂದ ಸರ್ಕಾರಿ ಜಾಗನೇ ಅದು.
ಹಾಂ.